ಹೀಗೆ ಹಿಂದಿನ ಪಾಠದಲ್ಲಿ ಆ ಮಾರಿ ದೇವತೆಗೆ ಆ ಊರಿನ ಜನರು ನಾನಾ ರೀತಿಯಾಗಿರ್ತಕ್ಕಂತಹ ಹರಕೆಗಳನ್ನು ಒಪ್ಪಿಸುವಂಥದ್ದು, ಜೊತೆಗೆ ಬಗೆ ಬಗೆಯ ರೀತಿಯಾಗಿರ್ತಕ್ಕಂತಹ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಅಲಗು ಸೇವೆ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಕಿರುಗತ್ತಿಗಳಿಂದ ತಮ್ಮ ದೇಹವನ್ನು ಚುಚ್ಚಿಕೊಂಡಂತಹ ಸನ್ನಿವೇಶಗಳನ್ನು ನಾವು ಕಾವ್ಯಭಾಗದಲ್ಲಿ ನೋಡಿದ್ವಿ. ಈ ಇಂದಿನ ಪಾಠದಲ್ಲಿ ಆ ಊರಿನ ರಾಜನಾಗಿರ್ತಕ್ಕಂತಹ ಮಾರಿದತ್ತ ತನ್ನ ತಳಾರನಾಗಿರ್ತಕ್ಕಂತಹ ಚಂಡಕರ್ಮನಿಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ನಿಂದು ನರಪತಿ ತಳಾರಂಗೆ ಎಂದಂ ನೀಂಬರಿಸು ಮನುಜ ಯುಗಮಂ ಮುನ್ನಂ ಕೊಂದು ಅರ್ಚಿಸುವೆಂ ಪೂಜೆಯವಳ್ ಎಂದಿನ ಪರಿ ತಪ್ಪೇ ದೇವಿ ತಪ್ಪದೆ ಮಾಣಳ್. ದೇವಿಯ ಸನ್ನಿಧಾನಕ್ಕೆ ಆ ರಾಜಪುರದ ಅರಸನಾಗಿರ್ತಕ್ಕಂತಹ, ದೊರೆಯಾಗಿರ್ತಕ್ಕಂತಹ, ಪ್ರಜಾಪತಿಯಾಗಿರ್ತಕ್ಕಂತಹ ಮಾರಿದತ್ತ ಬಂದು ಆಜ್ಞೆಯನ್ನು ಮಾಡ್ತಾ ಇದ್ದಾನೆ. ನಿಂದು ನರಪತಿ ತಳಾರಂಗೆ ಎಂದ. ದೇವಿಯ ಎದುರುಗಡೆ ಬಂದು ತಳಾರನಿಗೆ ತನ್ನ ಆದೇಶವನ್ನ ಆತ ಮಾಡ್ತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ? ನೀಂ ಬರಿಸು ಮನುಜ ಯುಗಮಂ ಮುನ್ನಂ ಕೊಂದು ಅರ್ಚಿಸುವೆ. ಎಲ್ಲೋ ಚಂಡಕರ್ಮನೆ, ಈ ಜಾತ್ರೆಯ ದಿನದಂದು ಈ ಊರಿನ ಅಧಿದೇವತೆಯಾಗಿರ್ತಕ್ಕಂತಹ ನನ್ನ ದೈವವಾಗಿರ್ತಕ್ಕಂತಹ ಆ ಮಾರಿಗೆ ನಾನು ಮೊದಲ ಪೂಜೆಯನ್ನು ಮಾಡಬೇಕಾಗಿದೆ, ನಾನೇ ಮೊದಲ ಪೂಜೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ನನ್ನ ಮೊದಲ ಆ ಅಗ್ರಪಂಥೀಯವಾಗಿರ್ತಕ್ಕಂತಹ ಪೂಜೆಗೆ ನೀನೇನು ಮಾಡಬೇಕು ಅಂತಂದರೆ, ಸುಲಕ್ಷಣವಾಗಿರ್ತಕ್ಕಂತಹ ಇಬ್ಬರು ಮಾನವರನ್ನು ನೀನು ಎಳ್ಕೊಂಡು ಬರಬೇಕಾಗಿದೆ, ಕರ್ಕೊಂಡು ಬರಬೇಕಾಗಿದೆ. ಅವರನ್ನು ಕೊಂದು ಅರ್ಚಿಸುವೆ. ಮೊದಲು ನಾನು ಅವರನ್ನು ಕೊಂದು ದೇವಿಗೆ ಅರ್ಚನೆಯನ್ನು ಮಾಡಿ ಪೂಜೆನ ಮಾಡಬೇಕಾಗಿದೆ. ಪೂಜೆ ಒಳ್ಳೆ ಎಂದಿನ ಪರಿತಪ್ಪೆ.
ಪ್ರತಿ ವರ್ಷದಂತೆ ನಾನು ದೇವಿಗೆ ಪೂಜೆಯನ್ನು ಮಾಡಲಿಲ್ಲ ಅಂತಂದರೆ, ಈ ಊರಿನ ಒಡೆಯನಾಗಿರ್ತಕ್ಕಂಥ ನಾನು ನರಬಲಿಯನ್ನು ನಾನು ಕೊಡಲಿಲ್ಲ ಅಂತಂದರೆ, ಮನುಷ್ಯ ಬಲಿಯನ್ನು ನಾನು ಕೊಡಲಿಲ್ಲ ಅಂತಂದರೆ ದೇವಿ ತಪ್ಪದೆ ಮಾಣಳ್, ಅದರ ಪರಿಣಾಮವನ್ನು ನಾವು ಅನುಭವಿಸಬೇಕಾಗತ್ತೆ. ಆಕೆ ಉಗ್ರಳಾಗ್ತಾಳೆ, ಕ್ರುದ್ಧಳಾಗ್ತಾಳೆ, ಕೋಪಗೊಳ್ತಾಳೆ. ಕೋಪಗೊಂಡು ನಮಗೆ, ನಮ್ಮ ಊರಿಗೆ ಅವಳು ಸಂಕಷ್ಟವನ್ನು ತಂದುಡ್ಬೋದು ಅನ್ನುವಂಥ ಮಾತನ್ನು ಆತ ಆ ತಳಾರನಾಗಿರ್ತಕ್ಕಂಥ ಚಂಡಕರ್ಮನಿಗೆ ಹೇಳ್ತಾ ಇದ್ದಾನೆ. ಜೊತೆಗೆ ಮುಂದೆ ಹೇಳ್ತಿದ್ದಾನೆ, ತಡವಾದಪ್ಪುದು ಪೌರರ್ ಕುಡುವೇಳ್ಪುದು ಫಲವು ಜೀವರಾಶಿಯ ಬಲಿಯಂ ನಡೆಯನೆ ಹಸಾದಂ ಆಗಳೆ ಪಿಡಿತಾರದೆ ಮಾಣರ್ ಎನ್ನ ಕಿಂಕರರ್ ಎನುತ್ತುಂ. ಒಂದ್ಸರಿ ಇನ್ನೊಂದ್ಸರಿ ನೋಡ್ಕೊಳ್ಳಿ. ತಡವಾದಪ್ಪುದು ಪೌರರ್ ಕುಡುವೇಳ್ಪುದು ಫಲವು ಜೀವರಾಶಿಯ ಬಲಿಯಂ ನಡೆಯನೆ ಹಸಾದಮ್ಮಾಗಳೆ ಪಿಡಿತಾರದೆ ಮಾಣರೆನ್ನ ಕಿಂಕರರೆನುತುಂ. ತಡ ಮಾಡಬೇಡ ಇಲೋ ಚಂಡಕರ್ಮ, ದೇವಿಯ ಅಗ್ರಪೂಜೆಯನ್ನು ನಾನು ಮಾಡಬೇಕಾಗಿದೆ. ನನ್ನ ಪೂಜೆಯ ನಂತರ ಪೌರರು ಕುಡುವೇಳ್ಪುದು, ಈ ಊರಿನ ಪ್ರಜೆಗಳು, ನಾನಾ ರೀತಿಯಾಗಿರ್ತಕ್ಕಂಥ ಪ್ರಜೆಗಳು ತಮ್ಮದೇ ಆಗಿರ್ತಕ್ಕಂಥ ಹರಕೆಗಳನ್ನು ಕೊಡಲಿಕ್ಕಾಗಿ ಸಾಲಾಗಿ ನಿಂತಿದ್ದಾರೆ. ಕುಡುವೇಳ್ಪುದು ಹಲವು ಜೀವರಾಶಿಯ ಬಲಿಯಂ, ಅನೇಕ ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮಾನವರನ್ನು ಬಲಿ ಕೊಡಲಿಕ್ಕಾಗಿ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ, ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಹಾಗಾಗಿ ನೀನು ತಡ ಮಾಡಬೇಡ, ಇದೋ ಈಗಲೇ ನೀನು ಹೋಗಿ ಏನು ಮಾಡಬೇಕು, ಇಬ್ಬರು ಸುಕೋಮಲವಾಗಿರ್ತಕ್ಕಂತಹ, ಯಾವ ಅಂಗವೈಕಲ್ಯತೆಯೂ ಕೂಡ ಇರದೇ ಇರತಕ್ಕಂತಹ ಇಬ್ಬರು ಮಾನವರನ್ನು ನೀನು ಹಿಡ್ಕೊಂಡು ಬಾ. ನಾನು ಈಗ ಅವರನ್ನು ಏನು ಮಾಡಬೇಕಾಗಿದೆ, ದೇವಿಗೆ ಅರ್ಚನೆ ಅರ್ಪಿಸಿ ಬಲಿಯನ್ನು ಕೊಟ್ಟು ನಾನು ಅರ್ಚನೆ ಮಾಡಬೇಕಾಗಿದೆ ಅಂತ ಹೇಳಿ ಚಂಡಕರ್ಮನಿಗೆ ಹೇಳಿದಾಗ, ಹಸಾದ ಆಗಲಿ ಮಹಾಪ್ರಭುವೇ ಎನ್ನುತ್ತಾ ಆ ಚಂಡಕರ್ಮನು ಮತ್ತೆ ಹೇಳ್ತಿದ್ದಾನೆ. ಏನು ಹೇಳ್ತಿದ್ದಾನೆ? ಈಗಾಗಲೇ ತನ್ನ ಕಿಂಕರರು ಬಲಿಯನ್ನು ತಂದಿರಬಹುದು. ಹಸಾದ ಮಾಗಳೆ ಪಿಡಿ ಪಿಡಿ ತಾರದೆ ಮಾಣರೆನ್ನ ಕಿಂಕರರೆನತು. ಈಗಾಗಲೇ ನನ್ನ ಕಿಂಕರರು, ನನ್ನ ಸೇವಕರು, ಚಂಡಕರ್ಮನ ಸೇವಕರು. ಚಂಡಕರ್ಮ ಊರನ್ನು ಕಾಯುವಂತಹ ವ್ಯಕ್ತಿ, ಊರನ್ನು ರಕ್ಷಣೆ ಮಾಡುವಂತಹ ವ್ಯಕ್ತಿ, ರಾಜಪುರವನ್ನು ರಕ್ಷಣೆ ಮಾಡುವಂತಹ ವ್ಯಕ್ತಿ. ಅಂದರೆ ಮಾರಿದತ್ತನ ಆ ತಳಾರನ ಸೇವಕರು. ತಳಾರ ಹೇಳ್ತಿದ್ದಾನೆ, ನನ್ನ ಸೇವಕರು ಈಗಾಗಲೇ ಅವರು ಹುಡುಕಾಟವನ್ನು ಮಾಡ್ತಾ ಇರ್ಬೋದು ಅಥವಾ ದೊರೆ ಆದೇಶವನ್ನು ಈಗಾಗಲೇ ಪಾಲಿಸಿರ್ಬೋದು ಅನ್ನುವಂಥ ಮಾತನ್ನ ಆ ಚಂಡಕರ್ಮ ಹೇಳಿದ. ಈಗಾಗಲೇ ಮಾನವರನ್ನ ಅಥವಾ ಇಬ್ಬರು ಮನುಷ್ಯರನ್ನ ಎಳ್ಕೊಂಡು ಬಂದಿರಬಹುದು ಅಂತ ಹೇಳಿ ಆ ಚಂಡಕರ್ಮ ಹೇಳ್ತಾ ಇದ್ದಾನೆ. ಎಂತಹ ಯಾವ ರೀತಿಯಾಗಿರ್ತಕ್ಕಂಥ ಮನುಷ್ಯರು, ಹೇಗಿರಬೇಕು ಅವರು, ಎಂತಹವರನ್ನ ದೇವಿಗೆ ಬಲಿ ಕೊಡಬಹುದು ಅಥವಾ ಕೊಡಬೇಕು ಅಂಥೇಳಿ ಮೊದಲೇ ಆ ಊರಿನ ಒಡೆಯನಾಗಿರ್ತಕ್ಕಂತಹ ಮಾರಿದತ್ತ ಚಂಡಕರ್ಮನಿಗೆ ಹೇಳಿದ್ದಾನೆ. ಅಂತಹ ಲಕ್ಷಣವುಳ್ಳ ಮಾನವರಿಗಾಗಿ, ಮನುಷ್ಯರಿಗಾಗಿ ತಳಾರ ಹುಡುಕುತ್ತಾ ಆ ರಾಜಪುರದ ಬೀದಿ ಬೀದಿಗಳನ್ನು ಹುಡುಕ್ತಾ ಹೋಗ್ತಾ ಇದ್ದಾನೆ. ಏನು ಮಾಡ್ತಿದ್ದಾನೆ? ಎಂಥವನ್ನು ಹುಡುಕ್ತಾ ಹೋಗ್ತಿದ್ದಾನೆ? ಕಿರುವರೆಯದ ಕಿರುವರೆಯದ ಕಿರುಹರೆಯದ ಶುಭಲಕ್ಷಣದ ಅರಿಕೆಯ ಸತ್ಕುಲದ ಮರ್ಥ್ಯಯುಗಲಕಮಂ ತಾನರಸಲ್ ಬಳರಿಯ ಬನದಿಂ ಪರಮೊಟ್ಟಂ ಚಂಡಕರ್ಮನೆಂಬ ತಳಾರಂ. ಸರಿ ಮಕ್ಕಳೇ, ಕಿರುವರೆಯದ ಶುಭಲಕ್ಷಣದ ಅರಿಕೆಯ ಸತ್ಕುಲದ ಮರ್ಥ್ಯಯುಗಲಕಮಂ ತಾನ್ ಅರಸಲ್ ಬಳರಿಯ ಬನದಿಂ ಪರಮಟ್ಟಂ ಚಂಡಕರ್ಮನೆಂಬ ತಳಾರಂ. ಎಂಥವ್ರನ್ನ ಹುಡುಕ್ತಾ ಹೋಗ್ತಾ ಇದ್ದಾನೆ? ಮಾರಿಗೆ ಎಂಥವ್ರು ಬೇಕಾಗಿದೆ? ಮಾರಿಗೆ ಬಲಿ ಕೊಡ್ಲಿಕ್ಕಾಗಿ ಎಂಥವ್ರು ಬೇಕಾಗಿದೆ? ಅತ್ಯಂತ ಕಿರಿ ವಯಸ್ಸಿನ ಎಳೆಯ ಮಕ್ಕಳು, ಕಿರಿಯ ವಯಸ್ಸಿನ ಅತ್ಯಂತ ಲಕ್ಷಣವನ್ನು ಹೊಂದಿರತಕ್ಕಂತಹ, ಯಾವುದೇ ರೀತಿಯಾಗಿರ್ತಕ್ಕಂತಹ ಊನ ಅಂತಕ್ಕಂಥದ್ದು ಅವರ ಚಲುವಿಕೆಯಲ್ಲೂ ಕೂಡ ಇರಬಾರ್ದು, ಅವರ ದೇಹದಲ್ಲೂ ಕೂಡ ಇರಬಾರ್ದು. ಸಾಮಾನ್ಯವಾಗಿ ದೇವರಿಗೆ ಬಲಿಯನ್ನು ಕೊಡುವಂತಹ ಪ್ರಾಣಿ, ಸಾಮಾನ್ಯ ನಾವೆಲ್ಲ ಜಾತ್ರೆಗಳಲ್ಲಿ ನಾವು ನೋಡ್ತೀವಿ, ನಾವು ಬಲಿ ಪ್ರಾಣಿಯನ್ನು. ಆ ಬಲಿ ಪ್ರಾಣಿ ಹೇಗಿರಬೇಕು ಅಂತಂದ್ರೆ ಕೈ ಕಾಲುಗಳು ಚೆನ್ನಾಗಿರಬೇಕು, ಅದರ ಕಣ್ಣುಗಳು ಸರಿ ಇರಬೇಕು, ಎಲ್ಲಿಯೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಗಾಯಗಳು ಆ ಬಲಿ ಕೊಡುವಂಥ ಪ್ರಾಣಿಯಲ್ಲಿ ಆಗಬಾರ್ದು. ಅಂತಹ ಪ್ರಾಣಿಯನ್ನೇ ತೆಗೆದುಕೊಂಡು ಏನು ಮಾಡ್ತಾರೆ, ಬಲಿಯನ್ನು ಕೊಡ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ವಾಡಿಕೆ, ಸಾಮಾನ್ಯವಾಗಿರ್ತಕ್ಕಂತಹ ಜಾನಪದೀಯವಾಗಿರ್ತಕ್ಕಂಥ ವಾಡಿಕೆ, ಅದು ಜನಪದದಲ್ಲಿರ್ತಕ್ಕಂಥ ವಾಡಿಕೆ. ಅಂದರೆ ಆ ಬಲಿಯ ಪ್ರಾಣಿಯ ದೇಹದಿಂದ ಏನಾದರೂ ರಕ್ತ ಸೋರಿದ್ದರೆ ಅಥವಾ ಅದರ ದೇಹದಲ್ಲಿ ಏನಾದರೂ ಊನವಾಗಿದ್ದರೆ, ಅಂದರೆ ಅದು ಇನ್ನೊಂದರ ಒಂದು ಎಂಜಲು ಅನ್ನೋ ರೀತಿಯ ಒಂದು ಕಲ್ಪನೆ ನಮ್ಮ ಜನಪದದಲ್ಲಿದೆ. ಹಾಗಾಗಿ ಮೊದಲ ರಕ್ತದ ಒಂದು ಚಿಮ್ಮುವಿಕೆ, ಆ ಪ್ರಾಣಿಯಿಂದ ಹೊರಬಂದಂತಹ ಆ ರಕ್ತದ ಚಿಮ್ಮುವಿಕೆ ಏನಿದೆ ಅಥವಾ ರಕ್ತದ ನೈವೇದ್ಯ ಏನಾಗಬೇಕಾಗಿದೆ, ಅದು ಆ ದೇವಿಗೆ ಆಗಬೇಕು. ಮೊದಲೇ ಆ ಏನೋ ಬಲಿ ಪ್ರಾಣಿಯ ದೇಹದ ರಕ್ತ ಏನಿದೆ ಅದು ದೇವಿಗೆ ಅದು ಅರ್ಪಣೆ ಆಗಬೇಕು ಅನ್ನುವಂತಹ ಒಂದು ವಾಡಿಕೆ, ಕಲ್ಪನೆ ಜನಪದದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿಯೂ ಕೂಡ ಅಷ್ಟೇ. ಇಲ್ಲಿ ಚಂಡಕರ್ಮ ಅತ್ಯಂತ ಕಿರಿಯ ವಯಸ್ಸಿನ ಮಕ್ಕಳನ್ನು ಹುಡ್ಕೊಂಡು ಹೋಗ್ತಾ ಇದ್ದಾನೆ. ರಾಜಪುರದ ಬೀದಿ ಬೀದಿಯನ್ನು ಹುಡ್ಕೊಂಡು ಹೋಗ್ತಾ ಇದ್ದಾನೆ. ಆ ಮಕ್ಕಳು ಹೇಗಿರಬೇಕು ಅಂತಂದರೆ ಸುಲಕ್ಷಣವಾಗಿರ್ತಕ್ಕಂತಹ, ಕೋಮಲತೆಯನ್ನು ಹೊಂದಿರತಕ್ಕಂತಹ, ಕಾಂತಿಯುಕ್ತವಾಗಿರ್ತಕ್ಕಂತಹ, ಸಕಲ ಲಕ್ಷಣಗಳಿಂದ ಕೂಡಿರ್ತಕ್ಕಂತಹ, ಶುಭ ಲಕ್ಷಣದ ಅರಿಕೆಯ ಎಲ್ಲದರ ಬಗ್ಗೆ ತಿಳುವಳಿಕೆಯನ್ನು ಹೊಂದಿರತಕ್ಕಂಥ ಜ್ಞಾನಿಗಳು. ಅರಿಕೆ ಅಂದರೆ ಜ್ಞಾನಿ, ಜ್ಞಾನವಂತ ಮಕ್ಕಳನ್ನ, ಜ್ಞಾನಿಗಳನ್ನ, ಸತ್ಕುಲದಲ್ಲಿ, ಉತ್ತಮವಾಗಿರ್ತಕ್ಕಂಥ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳನ್ನು ಹುಡ್ಕೊಂಡು ಹೋಗ್ತಾ ಇದ್ದಾನೆ. ಮರ್ತ್ಯ ಯುಗಲಕಮ, ಸತ್ಕುಲದಲ್ಲಿ ಹುಟ್ಟಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂಥ ಕುಲದಲ್ಲಿ ಹುಟ್ಟಿರ್ತಕ್ಕಂತಹ, ಶ್ರೇಷ್ಠ ಮನೆತನದಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳನ್ನ ಬಲಿ ಪ್ರಾಣಿಯಾಗಿ, ಬಲಿಯ ವಸ್ತುವನ್ನಾಗಿ ಹುಡುಕಿಕೊಂಡು ಈ ಚಂಡಕರ್ಮ ಅನ್ನುವಂತಹ ಈ ತಳಾರ ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ತಾನು ಅರಸನ್, ತಾನು ಹುಡುಕ್ತಾ ಇದ್ದಾನೆ. ಹುಡುಕುವ ಆ ಒಂದು ಆ ಹುಡುಕ್ಲಿಕ್ಕೆ ಹೋಗುವಂತಹ ಸಂದರ್ಭವನ್ನು ಅಥವಾ ಆತನ ಸ್ಥಿತಿಯನ್ನ ಕವಿ ಹೇಗೆ ಹೇಳ್ತಿದ್ದಾನೆ ಅಂದ್ರೆ, ಬಳರಿಯ ಬನದಿಂ ಪರಮಟ್ಟಂ ಚಂಡಕರ್ಮನೆಂಬ ತಳಾರಂ. ಹೇಗೆ ಬಳರಿ ಅಂದ್ರೆ ಮಾರಿ, ಮಾರಿಯ ಮನೆಯಿಂದ ಯಮ ಹೊರಡುವ ರೀತಿಯಲ್ಲಿ ಬಳರಿ, ಮಾರಿಯ ಮನೆಯಿಂದ, ಮಾರಿಯ ಬನದಿಂದ, ವನದಿಂದ ಯಮನೆ, ಸಾಕ್ಷಾತ್ ಯಮನೆ ಹೊರಡುವಂತೆ ಚಂಡಕರ್ಮ ಎಂಬ ತಳಾರ ಆ ಮಕ್ಕಳನ್ನು ಹುಡುಕಿಕೊಂಡು, ಎಳೆಯ ವಯಸ್ಸಿನ ಶುಭಲಕ್ಷಣದ ಕಾಂತಿಯುಕ್ತವಾಗಿರ್ತಕ್ಕಂತಹ ಆ ಸತ್ಕುಲದ ಮಕ್ಕಳನ್ನು ಹುಡುಕಿಕೊಂಡು ಏನು ಮಾಡ್ತಿದ್ದಾನೆ, ರಾಜಪುರದ ಬೀದಿಗೆ ಹೊರಟಿದ್ದಾನೆ. ಇತ್ತಲ್ ಬಳಿಕ ಪಂಚ ಶತೋತ್ತಮ ಶತ ಉತ್ತಮ ಶತೋತ್ತಮ ಯತಿ ಸಮಿತಿ ವಿರಸು ಗಮನ ಪ್ರಾಯಚಿತ್ತ ನಿಮಿತ್ತಂ ಬಂದು ಸುದತ್ತಾಚಾರ್ಯರ್ ಪುರೋಪವನಮಂ ಸಾರ್ಧರ್ ಇನ್ನೊಂದ್ಸರಿ ನೋಡ್ಕೊಳ್ಳಿ. ಇತ್ತಲ್ ಬಳಿಕ ಪಂಚಶತೋತ್ತಮ ಯತಿ ಸಮಿತಿ ವೆರಸು ಗಮನಪ್ರಾಯ ಚಿತ್ತ ನಿಮಿತ್ತಂ ಬಂದು ಸುದತ್ತಾಚಾರ್ಯರ್ ಪುರೋಪವನಮಂ ಸಾರ್ದರ್. ಸಾರ್ದರ್ ಅಂದರೆ ಸೇರಿದರು, ಬಂದರು ಅಂತ ಅರ್ಥ. ಈ ಕಡೆ ಮಾರಿಯ ಮನೆಯಿಂದ ಯಮನ ಸ್ವರೂಪಿಯಾಗಿರ್ತಕ್ಕಂತಹ ಚಂಡಕರ್ಮ ಮಕ್ಕಳನ್ನು ಹುಡುಕಿಕೊಂಡು, ನರಮಾನವರನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಆ ಕಡೆ ಜೈನರ ಶ್ರೇಷ್ಠರಲ್ಲೇ ಶ್ರೇಷ್ಠರಾಗಿರ್ತಕ್ಕಂತಹ ಉದ್ದಾಮೋತ್ತಮರು, ಉದ್ದಾಮರಲ್ಲೇ ಅಂದರೆ ಶ್ರೇಷ್ಠರಲ್ಲೇ ಅತಿ ಶ್ರೇಷ್ಠರಾಗಿರ್ತಕ್ಕಂತಹ ಸುದತ್ತಾಚಾರ್ಯರು ತಮ್ಮ ಪಂಚಶತೋತ್ತಮ 500 ಯತಿಗಳೊಂದಿಗೆ, 500 ಯತಿಗಳೊಂದಿಗೆ, ತಮ್ಮ ಸನ್ಯಾಸಿಗಳೊಂದಿಗೆ, ತಮ್ಮ ಶಿಷ್ಯರೊಂದಿಗೆ, ಶಿಷ್ಯಕೋಟಿಯೊಂದಿಗೆ ಅವರು ಈ ಕಡೆ ರಾಜಪುರವನ್ನು ಪ್ರವೇಶ ಮಾಡ್ತಾ ಇದ್ದಾರಂತೆ. ರಾಜಪುರದ ಹೊರವಲಯದಲ್ಲಿ ಅವರು ಬಂದು ಬೀಡು ಬಿಟ್ಟಿದ್ದಾರಂತೆ. ಅಯೋಧ್ಯ ದೇಶದ ಒಂದು ನಗರ ರಾಜಪುರ ಇದು. ಆ ರಾಜಪುರದ ಅರಸ ಈ ಮಾರಿದತ್ತ. ಈ ರಾಜಪುರಕ್ಕೆ ಜೈನರ ಶ್ರೇಷ್ಠ ಮುನಿಗಳಾಗಿರ್ತಕ್ಕಂತಹ ಸುದತ್ತಾಚಾರ್ಯರು ತಮ್ಮ 500 ಶಿಷ್ಯ ಬಳಗದೊಂದಿಗೆ, ಶ್ರೇಷ್ಠರೊಂದಿಗೆ, ಆ ಸನ್ಯಾಸಿಗಳೊಂದಿಗೆ ಅವರು ಬಂದು ಆ ರಾಜಪುರದ ಹೊರವಲಯದಲ್ಲಿ ಬೀಡನ್ನು ಬಿಟ್ಟಿದ್ದಾರಂತೆ. ಯಾವುದಕ್ಕೋಸ್ಕರ ಬಂದಿದ್ದಾರೆ? ಗಮನಪ್ರಾಯ ಚಿತ್ತ ನಿಮಿತ್ತಂ. ಗಮನಪ್ರಾಯ ಚಿತ್ತ ಇದೊಂದು ಜೈನರಲ್ಲಿ ನಡೆಯುವಂಥ ಒಂದು ವ್ರತಾಚರಣೆ, ಒಂದು ಆಚರಣೆ ಇದು. ಏನು ಹಾಗಾದರೆ ಗಮನಪ್ರಾಯ ಚಿತ್ತ? ಸಾಮಾನ್ಯವಾಗಿ ಜೈನ ಧರ್ಮ ಮೊದಲೇ ನಾವು ಹೇಳಿದ ಹಾಗೆ ಅಹಿಂಸೆಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ಎಲ್ಲಿಯೂ ಕೂಡ ಹಿಂಸೆ ಅಂತಕ್ಕಂಥದ್ದು ಆಗಬಾರ್ದು. ಹಿಂಸೆ ಜೈನ ಧರ್ಮಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲಿಯಾದರೂ ಜಿನನ ಆಗಿರ್ತಕ್ಕಂಥ ವ್ಯಕ್ತಿ ಅಥವಾ ಜಿನನನ್ನು ಅನುಸರಿಸುವಂತಹ ವ್ಯಕ್ತಿ, ಜೈನ ಧರ್ಮವನ್ನು ಅನುಸರಿಸುವಂತಹ ವ್ಯಕ್ತಿ ಅಥವಾ ಅನುಯಾಯಿಗಳು ತಮ್ಮ ಗಮನಕ್ಕೆ ಬಾರದೆ ಎಲ್ಲಿಯಾದರೂ ಕ್ರಿಮಿಕೀಟಗಳಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಸೂಕ್ಷ್ಮಾಣುಜೀವಿಗಳು ಏನಾದರೂ ಇವರಿಂದ ಹಿಂಸೆಗೆ ಒಳಪಟ್ಟಿದ್ದರೆ, ಗಮನಕ್ಕೆ ಬಾರದೆ ಹಿಂಸೆಗೆ ಒಳಪಟ್ಟಿದ್ದರೆ ಅದರ ಪ್ರಾಯಶ್ಚಿತ್ತವಾಗಿ ಏನು ಮಾಡ್ತಕ್ಕಂಥದ್ದು, ವ್ರತವನ್ನು ಮಾಡ್ತಕ್ಕಂಥದ್ದು. ಇದು ಜೈನರಲ್ಲಿ ಇರ್ತಕ್ಕಂಥದ್ದು.
ಹಾಗಾಗಿ ಈ ಸುದತ್ತಾಚಾರ್ಯರು ಗಮನ ಪ್ರಾಯಶ್ಚಿತ್ತ ಅನ್ನುವಂತಹ ಒಂದು ವ್ರತವನ್ನು ಆಚರಣೆ ಮಾಡಲಿಕ್ಕಾಗಿ ರಾಜಪುರದ ಹೊರವಲಯದ ಒಂದು ಬಯಲಿನಲ್ಲಿ ಬಂದು ಅವರ ಶಿಷ್ಯೋತ್ತಮರೆಲ್ಲರೂ ಬಂದು ಸೇರಿಕೊಂಡಿದ್ದಾರೆ. ಸೇರಿಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳು ಕೂಡ ಇದ್ದಾರೆ. ಅವರ ಶಿಷ್ಯ ಸಮಿತಿಯಲ್ಲಿ ಅಥವಾ ಶಿಷ್ಯ ಬಳಗದಲ್ಲಿ ಮಕ್ಕಳು ಕೂಡ ಇದ್ದಾರೆ. ಒಂದು ವಯಸ್ಸಿನವರು ಮಾತ್ರ ಏನು ಮಾಡ್ಬೋದು, ಉಪವಾಸವನ್ನು ಆಚರಣೆ ಮಾಡ್ಬೋದು, ಉಪವಾಸವನ್ನು ಆಚರಣೆ ಮಾಡ್ಬೋದು. ಆದರೆ ಮಕ್ಕಳಿಗೆ ಉಪವಾಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ಧರ್ಮದಲ್ಲೂ ಕೂಡ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಹಾಗೂ ಗರ್ಭಿಣಿಯರಿಗೆ ಉಪವಾಸ ಸಲ್ಲದು. ಹಾಗಾಗಿ ಈ ಯಾರು ಉಪವಾಸ ಮಾಡ್ತಾ ಇರಲಿಲ್ವೋ ಈ ಮಕ್ಕಳನ್ನ ಸುದತ್ತಾಚಾರ್ಯರು ಏನು ಮಾಡಿದ್ರು, ಉಪವಾಸ ನಿರತರಿಗಾಗಿ ಭಿಕ್ಷೆ ಎತ್ತಲಿಕ್ಕಾಗಿ ರಾಜಪುರದ ಬೀದಿಗೆ ಕಳಿಸಿದ್ದಾರೆ ಈ ಮಕ್ಕಳನ್ನು. ಇತ್ತಲ್ ಬಳಿಕ ಪಂಚಶತೋತ್ತಮ ಯತಿ ಸಮಿತಿ ವಿರಸು ಗಮನ ಪ್ರಾಯಚಿತ್ತ ನಿಮಿತ್ತಂ ಕಾರಣದಿಂದ ಬಂದು ಸುದತ್ತಾಚಾರ್ಯರ್ ಪುರೋಪವನಮಂ ರಾಜಪುರದ ಏನೋ ಆ ವನದಲ್ಲಿ ಅಥವಾ ಊರಿನ ಆ ರಾಜಪುರದ ಹೊರವಲಯದಲ್ಲಿ ಬಂದು ಬೀಡನ್ನ ಬಿಟ್ಟಿದ್ದಾರೆ. ಅವರ ಆ ಸುದತ್ತಾಚಾರ್ಯರ ಶಕ್ತಿ ಸಾಮರ್ಥ್ಯ ಎಂಥದ್ದು, ಅವರ ಗುಣ ಎಂಥದ್ದು ಅನ್ನೋದನ್ನು ಕವಿ ಹೇಳ್ತಿದ್ದಾರೆ. ಅವರ ಗುಣಂ, ಅವರ ಸಂಯಮಂ, ಅವರ ತಪಶ್ಚರಣಂ ಎಂಬುದು ಅವರ್ ಇವರ ಅಳವಲ್ಲವರ ಪೆಸರ್ಗೊಂಡ ನಾಲಿಗೆ ಸವಿದರಿಯದು ಬಳಿಕ ತಾಯ ಮಲೆವಾಲ್ ವನಿಯಂ. ಇನ್ನೊಂದ್ಸರಿ ನೋಡ್ಕೊಳ್ಳಿ. ಅವರ ಗುಣಂ, ಅವರ ಸಂಯಮಂ, ಅವರ ತಪಶ್ಚರಣಂ ಎಂಬುದು ಅವರ್ ಇವರ್ ಅಳವಲ್ಲವರ ಪೆಸರ್ಗೊಂಡ ನಾಲಿಗೆ ಸವಿದರಿಯದು ಬಳಿಕ ತಾಯಿ ಮಲೆವಾಲ್ ವನಿಯಂ ಪನಿಯಂ. ಜೈನರಲ್ಲಿ ಸುದತ್ತಾಚಾರ್ಯರು ಅಂತಂದರೆ ಸಾಕ್ಷಾತ್ ದೇವರಿಗೆ ಸಮನಾಗಿರ್ತಕ್ಕಂಥವ್ರು. ಅವರ ಹೆಸರನ್ನು ಹೇಳಿದಂತಹ ನಾಲಿಗೆ ಏನಿದೆ, ಆ ನಾಲಿಗೆಗೆ ತಾಯಿಯ ಎದೆಹಾಲು ಕೂಡ ರುಚಿಸದು ಅಂತ ಅರ್ಥ ಇದೆ. ತಾಯಿಯ ಎದೆಹಾಲು ಕೂಡ ರುಚಿಸದು ಅಂದರೆ ತಾಯಿಯ ಎದೆಹಾಲಿಗಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂತಹ ರುಚಿ ಅಥವಾ ಶ್ರೇಷ್ಠತೆ ಆ ಒಂದು ಹೆಸರಿಗಿದೆ. ಆ ಸುದತ್ತಾಚಾರ್ಯರು ಅನ್ನುವಂತಹ ಹೆಸರಿಗೆ ಏನಿದೆ, ತಾಯಿಯ ಮಲೆಹಾಲಿನ ಏನೋ ಶಕ್ತಿ ಅಂತಕ್ಕಂಥದ್ದು ಇದೆ ಅಥವಾ ರುಚಿ ಅಂತಕ್ಕಂಥದ್ದು ಇದೆ ಅನ್ನೋದನ್ನು ಇಲ್ಲಿ ಜನ ಹೇಳ್ತಾ ಹೋಗ್ತಾನೆ. ಅವರ ಗುಣಂ ಅವರ ಸಂಯಮಂ, ಈ ಜಗತ್ತಿನಲ್ಲಿ ಸುದತ್ತಾಚಾರ್ಯರ ಗುಣಗಳಿಗೆ, ಅವರ ಸಂಯಮಕ್ಕೆ, ಅವರ ಗುಣಕ್ಕೆ, ಅವರ ಸಂಯಮಕ್ಕೆ, ಅವರ ಮನೋನಿಗ್ರಹಕ್ಕೆ, ಅವರ ಇಂದ್ರಿಯ ನಿಗ್ರಹಕ್ಕೆ ಮತ್ತೊಬ್ಬರನ್ನು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ಬರ ಅವರ ತಪಶಕ್ತಿಗೆ, ಅವರ ತಪೋಶಕ್ತಿಗೆ ಅಥವಾ ಅವರಲ್ಲಿರ್ತಕ್ಕಂತಹ ಮನೋನಿಗ್ರಹಕ್ಕೆ ಅಥವಾ ತಪೋಬಲಕ್ಕೆ ಇನ್ನೊಬ್ಬರನ್ನ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಹೋಲಿಕೆ ಮಾಡಲಿಕ್ಕೆ ಮತ್ತೊಬ್ಬರು ಇಲ್ಲ. ಆ ಹೆಸರು ಅಂತಂದರೆ ಸುದತ್ತಾಚಾರ್ಯರೇ. ಹಾಗಾಗಿ ಆ ಸುದತ್ತಾಚಾರ್ಯರನ್ನ ಯಾರು ಕೊಂಡೇನೋ ಅವರ ನಾಮವನ್ನು ಯಾರು ಸ್ಮರಿಸ್ತಾರೋ ಅವರಿಗೆ ಮತ್ತೊಂದು ರುಚಿಯಾಗಿರ್ತಕ್ಕಂಥ ವಸ್ತು ಈ ಜಗತ್ತಿನಲ್ಲಿಲ್ಲ. ಹೇಗೆಂದರೆ, ಯಾವ ರೀತಿ ಅಂದರೆ, ತಾಯಿಯ ಎದೆ ಹಾಲಿಗಿಂತಲೂ ಕೂಡ ರುಚಿಯಾಗಿರ್ತಕ್ಕಂತಹ ಏನೋ ಶಕ್ತಿಯಾಗಿರ್ತಕ್ಕಂತಹ ಒಂದು ಶಕ್ತಿ ಯಾವುದಕ್ಕಿದೆ? ಸುದತ್ತಾಚಾರ್ಯರ ಹೆಸರಿಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಕವಿ ಜನ್ನ ಹೇಳ್ತಾ ಹೋಗಿದ್ದಾನೆ. ಅಂತಹ ಒಂದು ಏನೋ ಶ್ರೇಷ್ಠತೆ ಸುದತ್ತಾಚಾರ್ಯರು. ಅವರ ಹೆಸರು ಹೇಳಿದರೆ ಸಾಕು, ಮತ್ತೆ ಪುನರ್ಜನ್ಮ ಅಂತಕ್ಕಂಥದ್ದು ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದ ಹಾಗೆ ಏನೋ ಜೈನರಲ್ಲಿ ಪುನರ್ಜನ್ಮಕ್ಕೆ ಅವಕಾಶ ಇಲ್ಲ. ಹುಟ್ಟಿರ್ತಕ್ಕಂತಹ ಜೀವಾತ್ಮ ಏನಾಗಬೇಕೋ ಅದು ಸದ್ಗತಿಯನ್ನು ಪಡಿಬೇಕು, ಮೋಕ್ಷವನ್ನೇ ಪಡಿಬೇಕು. ಅದು ಮೋಕ್ಷವನ್ನು ಪಡಿಲಿಲ್ಲ ಅಂತಂದರೆ ಅದೇನೋ ಕರ್ಮವನ್ನು ಮಾಡಿದೆ ಅಂತ ಅರ್ಥ, ಪಾಪವನ್ನೇ ಮಾಡಿದೆ ಅಂತ ಅರ್ಥ. ಮತ್ತೆ ಅದು ಹುಟ್ಟಿತು ಅಂತಂದರೆ, ಈ ಭೂಮಿಯಲ್ಲಿ ಮತ್ತೆ ಹುಟ್ಟಿತು ಅಂತಂದರೆ ಕರ್ಮದ ಫಲವಾಗಿ ಹುಟ್ಟಿದೆ ಅಂತ ಅರ್ಥ. ಹಾಗಾಗಿ ಇಲ್ಲಿ ಈ ಮುನಿಯ ಹೆಸರನ್ನು ಹೇಳಿದರೆ ಸಾಕು, ಅವರಿಗೆ ಸದ್ಗತಿ ಅಂತಕ್ಕಂಥದ್ದು ಸಿಗತ್ತೆ, ಮೋಕ್ಷ ಅಂತಕ್ಕಂಥದ್ದು ಸಿಗತ್ತೆ ಅನ್ನುವಂತಹ ಮಾತನ್ನು ಕವಿ ಜನ್ನ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ನೋಡ್ಕೊಳ್ಳಿ. ಮುನಿ ಸಮುದಾಯ ಸಮೇತಂ ವಿನೇಜನ ವನಜವನ ದಿವಾಕರನಂತೆ ಆ ಮುನಿಪನು ಉಪವಾಸಮಂ ಪರ್ವ ನಿಮಿತ್ತಂ ತಳೆದು ಬಳಿಕ ಬಾಲಕಯುಗಮಂ. ಇನ್ನೊಂದ್ಸರಿ ನೋಡ್ಕೊಳ್ಳಿ. ಮುನಿ ಸಮುದಾಯ ಸಮೇತಂ ವಿನೇಜನ ವನಜವನ ದಿವಾಕರನಂತೆ ಆ ಮುನಿಪನ್ ಉಪವಾಸಮಂ ಪರ್ವ ನಿಮಿತ್ತಂ ತಳೆದು ಬಳಿಕ ಬಾಲಕಯುಗಮಂ. ಈ ಕಡೆ ಸುದತ್ತಾಚಾರ್ಯರು ರಾಜಪುರದ ಹೊರವಲಯವನ್ನು ಪ್ರವೇಶ ಮಾಡಿದ್ದಾರೆ. ಗಮನಪ್ರಾಯಶ್ಚಿತ್ತ ಅನ್ನುವಂತಹ ಒಂದು ವ್ರತಾಚರಣೆಗಾಗಿ ತಮ್ಮ ಶಿಷ್ಯಕೋಟಿಯೊಂದಿಗೆ ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಮುನಿ ಸಮುದಾಯ ಸಮೇತಂ, ತಮ್ಮ ಏನು ಜಿನ ಸಮುದಾಯ ಏನಿತ್ತು ಅಥವಾ ಶಿಷ್ಯ ಸಮುದಾಯ ಏನಿತ್ತು, ಶಿಷ್ಯರೊಂದಿಗೆ ಆತ ಆ ಮುನಿ ಬಂದಿದ್ದಾನೆ ಅಥವಾ ಸುದತ್ತಾಚಾರ್ಯರು ಬಂದಿದ್ದಾರೆ. ವಿನಯಜನ ತನ್ನ ಭಕ್ತ ಮಂಡಳಿಯೊಂದಿಗೆ, ಭಕ್ತರೊಂದಿಗೆ ಬಂದಿದ್ದಾರೆ. ವನಜವನ ದಿವಾಕರನಂತೆ, ಯಾವ ರೀತಿ ಅಂತಂದರೆ ತಾವರೆಗಳನ್ನು ಅರಸುವ ಸೂರ್ಯನಂತೆ. ಇಲ್ಲಿ ತಾವರೆಗಳು ಸೂರ್ಯನನ್ನು ಅರಸೋದಲ್ಲ, ಭಕ್ತ ಜನರಿಗೆ ಅಥವಾ ಏನೆಲ್ಲ ಆ ಜೈನರ ಅನುಯಾಯಿಗಳಿದ್ರು, ಜೈನ ಧರ್ಮದ ಅನುಯಾಯಿಗಳೇನಿದ್ದಾರೆ ಅವರಿಗೆ ಸೂರ್ಯನಂತೆ. ಓಕೆ, ಇಲ್ಲಿ ಭಕ್ತರು ತಾವರೆಗಳಾದರೆ ಸೂರ್ಯ ಸುದತ್ತಾಚಾರ್ಯನಾಗಿದ್ದಾನೆ. ತಾವರೆಗಳನ್ನು ಅರಸುವ ಸೂರ್ಯನಂತೆ ಏನೋ ಸುದತ್ತಾಚಾರ್ಯರು ಅವರ ಆ ಶಿಷ್ಯ ವೃಂದದ ಸದ್ಗತಿಗೆ, ಮೋಕ್ಷಕ್ಕೆ, ವಿಕಾಸಕ್ಕೆ ಏನಾಗಿದ್ರು ಕಾರಣೀಭೂತರಾಗಿದ್ದರು, ಕಾರಣಕರ್ತರಾಗಿದ್ದರು. ಅವರು ಏನು ಮಾಡಿದ್ದಾರೆ, ಈ ಮುನಿ ಸಮುದಾಯವನ್ನು ಕೂಡಿಕೊಂಡು ವ್ರತಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇದರ ಉಪವಾಸದ ಅಂಗವಾಗಿ ಉಪವಾಸದಲ್ಲಿರ್ತಕ್ಕಂತಹ ಆ ಭಕ್ತ ಸಮೂಹಕ್ಕಾಗಿ ಏನು ಮಾಡಿದ್ದಾರೆ, ಇಬ್ಬರು ಮಕ್ಕಳನ್ನು ಕರೆದು ನೀವೇನು ಮಾಡಿ ಚರಿಗೆಯನ್ನೆತ್ತಿ ಭಿಕ್ಷೆಯನ್ನು ಎತ್ಕೊಂಡು ಬನ್ನಿ, ಭಿಕ್ಷೆ ಬೇಡ್ಕೊಂಡು ಬನ್ನಿ ಅಂತ ಭಿಕ್ಷೆಗಾಗಿ ಆ ಮಕ್ಕಳನ್ನು ರಾಜಪುರದ ಬೀದಿಯಲ್ಲಿ ಅಥವಾ ರಾಜಪುರದ ಆ ನಗರದ ಏನೋ ಬೀದಿಗೆ ಅವರು ಏನು ಮಾಡಿದ್ದಾರೆ, ಆ ಮಕ್ಕಳನ್ನು ಕಳಿಸಿದ್ದಾರೆ. ಪರ್ವ ನಿಮಿತ್ತಂ ಅಂದರೆ ವ್ರತದ ನಿಮಿತ್ತವಾಗಿ ಕಾರಣದಿಂದ ಕಳೆದು ಬಳಿಕ ಬಾಲಕ ಯುಗಮಂ, ಆ ಬಾಲಕ ಅಂದರೆ ಆ ಮಕ್ಕಳನ್ನು, ಇಬ್ಬರು ಮಕ್ಕಳನ್ನು ಕರೆದು ಭಿಕ್ಷೆಗಾಗಿ ಅವರು ಆ ರಾಜಪುರಕ್ಕೆ ಕಳಿಸ್ತಾ ಇದ್ದಾರೆ ಅಥವಾ ರಾಜಪುರದ ಬೀದಿಗೆ ಕಳಿಸ್ತಾ ಇದ್ದಾರೆ. ಚೆರಿಗೆಗೆ ಬೀಳ್ಕೊಡೆ ಗುರುಗಳ ಚರಣಕ್ಕೆ ಆ ಯುಗಳಂ ಎರಗಿ ಪರಮಟ್ಟು ಆಗಳ್ ತರುಣವನ ಹರಿಣಯುಗಮಂ ತರುಕ್ಷು ಪಿಡಿವಂತೆ ಚಂಡಕರ್ಮಂ ಪಿಡಿದಂ. ಇನ್ನೊಂದ್ಸರಿ ನೋಡ್ಕೊಳ್ಳಿ. ಚೆರಿಗೆಗೆ ಬೀಳ್ಕೊಡೆ ಗುರುಗಳ ಚರಣಕ್ಕೆ ಆಯುಗಳ ಎರಗಿ ಪರಮಟ್ಟು ಆಗಳ್ ತರುಣವನ ಹರಿಣಯುಗಮಂ ತರುಕ್ಷು ಪಿಡಿವಂತೆ ಚಂಡಕರ್ಮಂ ಪಿಡಿದಂ. ಸುದತ್ತಾಚಾರ್ಯರ ಅಣತಿಯಂತೆ, ಆದೇಶದಂತೆ, ಗುರುಗಳ ಆದೇಶದಂತೆ, ಅವರ ಮಾತಿನಂತೆ ಆ ಕೋಮಲವಾಗಿರ್ತಕ್ಕಂತಹ ಮಕ್ಕಳು, ಆ ಎಳೆಯ ವಯಸ್ಸಿನ ಮಕ್ಕಳು ಭಿಕ್ಷೆಯ ಪಾತ್ರೆಯನ್ನೇ ಹಿಡ್ಕೊಂಡು ನಗರದ ಆ ಕೇರಿಗಳಲ್ಲಿ ಅಥವಾ ಬೀದಿಗಳಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ಚೆರಿಗೆಗೆ ಬೀಳ್ಕೊಡೆ, ಗುರುಗಳು ಚೆರಿಗೆ ಹೋಗಿ ಅಂತ ಕಳಿಸಿದರು. ಆಗ ಆ ಮಕ್ಕಳು ಗುರುಗಳ ಚರಣಕ್ಕೆ ಆಯುಗಳ, ಗುರುಗಳ ಪದಚರಣಗಳಿಗೆ ಅಥವಾ ಪಾದಕ್ಕೆ ಯುಗಳ ಅಂದ್ರೆ ಆ ಜೋಡಿಗಳು, ಯುಗಳ ಅಂದ್ರೇನು ಜೋಡಿಗಳು. ಆ ಇಬ್ಬರು ಮಕ್ಕಳು ಕೂಡ ಏನು ಮಾಡ್ತಿದ್ದಾರೆ? ಪಾದಕ್ಕೆ ನಮಸ್ಕಾರ ಮಾಡ್ತಿದ್ದಾರೆ. ದತ್ತಾಚಾರ್ಯರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿ ಪರಮಟ್ಟು ಹೊರ ಬರ್ತಾ ಇದ್ದಾರೆ. ದತ್ತಾಚಾರ್ಯರ ಗುಂಪಿನಿಂದ ಹೊರ ಬಂದು ಪರಮಟ್ಟು ಆಗಳ್ ಹೊರ ಬಂದಾಗ ತರುಣ ವನ ಹರಿಣ ಯುಗಮಂ ತರುಕ್ಷು ಪಿಡಿಯುವಂತೆ ಚಂಡಕರ್ಮಂ ಪಿಡಿದಂ. ಅವರು ಬೀದಿಗಳಲ್ಲಿ ಬರ್ತಾ ಇದ್ದಾರೆ. ಬೀದಿಯಲ್ಲಿ ಬರುವಂತಹ ಸಂದರ್ಭದಲ್ಲಿ ಜಿಂಕೆಯ ಚಿಕ್ಕ ಮರಿಗಳನ್ನು, ಕೋಮಲವಾಗಿರ್ತಕ್ಕಂತಹ ಜಿಂಕೆಯ ಹರಿಣದ ಮರಿಗಳನ್ನು ತರುಕ್ಷು ಪಿಡಿಯುವಂತೆ ಭಯಂಕರವಾಗಿರ್ತಕ್ಕಂತಹ ಹೆಬ್ಬುಲಿ, ಏನು ಕ್ರೋಧಗೊಂಡಂತಹ ಹುಲಿ, ಹಸಿದ ಹುಲಿ ಆ ಮಕ್ಕಳನ್ನು ಏನು ಮಾಡ್ತಾ ಇದೆ, ಹೋಗಿ ಹಿಡಿಯುವಂತೆ, ಆ ಜಿಂಕೆಯ ಮರಿಗಳನ್ನು ಹಿಡಿಯುವ ರೀತಿಯಾಗಿ ಏನೋ ಈ ಚಂಡಕರ್ಮ ಓಡಿ ಹೋಗಿ ಆ ಮಕ್ಕಳನ್ನು ಏನು ಮಾಡ್ತಿದ್ದಾನೆ, ಕ್ರೌರ್ಯದಿಂದ ಆ ಮಕ್ಕಳನ್ನು ಹೋಗಿ ಹಿಡ್ಕೊಳ್ತಾನೆ. ತನಗೆ ಬೇಟೆ ಸಿಕ್ಕಿತು ಎಂಬ ರೀತಿಯಲ್ಲಿ, ಹುಲಿಗೆ ಯಾವ ರೀತಿಯಾಗಿ ಹಸಿದ ಹುಲಿಗೆ ಬೇಟೆ ಹೇಗೆ ಅವಶ್ಯಕತೆ ಇರ್ತದೆಯೋ ಹಾಗೆ ಈ ಚಂಡಕರ್ಮನಿಗೂ ಕೂಡ ಇಂತಹ ಮಕ್ಕಳನ್ನೇ ಹುಡುಕ್ತಾ ಇದ್ದ, ಕೋಮಲವಾಗಿರ್ತಕ್ಕಂಥ ಮಕ್ಕಳನ್ನು ಹುಡುಕ್ತಾ ಇದ್ದ, ಕಾಂತಿಯುಕ್ತವಾಗಿರ್ತಕ್ಕಂಥ ಮಕ್ಕಳನ್ನು ಹುಡುಕ್ತಾ ಇದ್ದ, ಎಲ್ಲ ರೀತಿಯಾಗಿರ್ತಕ್ಕಂತಹ ಏನೋ ಸತ್ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳನ್ನು ಆತ ಹುಡುಕ್ತಾ ಇದ್ದ. ಆ ಮಕ್ಕಳನ್ನು ನೋಡಿದ ತಕ್ಷಣ ಇವನಿಗೆ ಗೊತ್ತಾಯಿತು, ಆ ಮಕ್ಕಳಲ್ಲಿ ಹೊಸ ಕಾಂತಿ ಅಂತಕ್ಕಂಥದ್ದಿತ್ತು. ಹಾಗಾಗಿ ಆ ಚಂಡಮಾರಿ ದೇವತೆಗೆ ಸರಿಯಾಗಿರ್ತಕ್ಕಂತಹ ಬಲಿ ಎಂದರೆ ಈ ಮಕ್ಕಳೇ ಇರಬೇಕು ಅಂಥೇಳಿ ಆ ಮಕ್ಕಳನ್ನು ಹಿಡ್ಕೊಂಡು, ಆ ಮಕ್ಕಳನ್ನು ಧರ ಧರನೆ ಎಳ್ಕೊಂಡು, ಆ ಬೀದಿಗಳಲ್ಲಿ ಎಳ್ಕೊಂಡು ನೇರವಾಗಿ ಏನು ಮಾಡ್ತಿದ್ದಾನೆ, ಆ ಮಾರಿಯ ಮನೆಯ ಎದುರುಗಡೆ ತಗೊಂಡೋಗಿ ಬಿಡ್ತಾ ಇದ್ದಾನೆ. ನೆಕ್ಸ್ಟ್ ನೋಡ್ಕೊಳ್ಳಿ. ಅಭಯ ರುಚಿ ಅಭಯಮತಿ ಎಂಬ ಉಭಯಮನ್ ಆ ಪಾಪಕರ್ಮನ್ ವೈವಡೆಯೊಳ್ ಮತ್ ಅಭಯ ರುಚಿ ತಂಗೆಗೆ ಎಂದಪನ್ ಅಭೀತೆಯಾಗು ಎಲವು ತಾಯೆ ಮರಣದ ದೆಸೆಯೊಳ್. ಇನ್ನೊಂದ್ಸರಿ ನೋಡಿ. ಅಭಯ ರುಚಿ ಅಭಯಮತಿ ಎಂಬ ಉಭಯಮನ್ ಆ ಪಾಪಕರ್ಮನ್ ವೈವಡೆಯೊಳ್ ಮತ್ತೆ ಅಭಯ ರುಚಿ ತಂಗೆಗೆ ಎಂದಪನ್ ಅಭೀತೆಯಾಗು ಎಲವು ತಾಯೆ ಮರಣದ ದೆಸೆಯೊಳ್. ಆ ಹಸಿದ ಹೆಬ್ಬುಲಿಯಂತೆ ಕ್ರೌರ್ಯದಿಂದ ಆ ಮಕ್ಕಳನ್ನು ಹೋಗಿ ಹಿಡ್ಕೊಂಡಿದ್ದಾನೆ. ಆ ಮಕ್ಕಳ ಮತ್ತಾರೂ ಅಲ್ಲ, ಇದೇ ಯಶೋಧರ ಮತ್ತು ಚಂದ್ರಮತಿಯರು. ಯಶೋಧರನ ಮಗನಿಗೆ ಏನಾಗಿದ್ದಾರೆ? ಅಭಯ ರುಚಿ ಮತ್ತು ಅಭಯಮತಿ ಎಂಬ ಮಕ್ಕಳಾಗಿ ಅವರು ಜನಿಸಿದ್ದಾರೆ. ಯಶೋಮತಿ ಯಶೋಧರನ ಮಗ, ಕುಸುಮಾವಳಿ ಯಶೋಮತಿಯ ಹೆಂಡತಿ. ಈ ಕುಸುಮಾವಳಿ ಇದೇ ರಾಜಪುರದ ದೊರೆಯಾಗಿರ್ತಕ್ಕಂತಹ ಮಾರಿದತ್ತನ ತಂಗಿಯಾಗಿದ್ದಾಳೆ. ಈ ಮಕ್ಕಳಿಬ್ಬರೂ ಕೂಡ ಸುದತ್ತಾಚಾರ್ಯರೊಂದಿಗೆ ಏನಾಗಿದ್ದಾರೆ? ಗಮನ ಪ್ರಾಯಶ್ಚಿತ್ತ ಎಂಬುವಂತಹ ವ್ರತಾಚರಣೆಗೆ ಅವರ ಜೊತೆ ಬಂದಿದ್ದಾರೆ. ಈ ಕೋಮಲವಾಗಿರ್ತಕ್ಕಂಥ ಮಕ್ಕಳನ್ನು ಈ ಯಾರೋ ಪಾಪಕರ್ಮನಾಗಿರ್ತಕ್ಕಂತಹ ಚಂಡಕರ್ಮ ಏನು ಮಾಡಿದ್ದಾನೆ? ಎಳ್ಕೊಂಡು ಬಂದಿದ್ದಾನೆ. ಅಭಯ ರುಚಿ ಅಭಯಮತಿ ಎಂಬ ಉಭಯಮನ್ ಇಬ್ಬರನ್ನ, ಆ ಮಕ್ಕಳ ಹೆಸರೇನೋ ಅಭಯ ರುಚಿ ಮತ್ತು ಅಭಯಮತಿ ಆ ಎಂಬ ಆ ಇಬ್ಬರು ಮಕ್ಕಳನ್ನು ಪಾಪಕರ್ಮನ್ ಉಯ್ವಡೆಯೋಳ್ ಎಳ್ಕೊಂಡು ಬರ್ತಾ ಇದ್ದಾನೆ. ಅವನ ಕ್ರೌರ್ಯವನ್ನು, ಅವನ ಅಟ್ಟಹಾಸವನ್ನು ಮನಗಂಡಂತಹ ಈ ಅಭಯ ರುಚಿ ತನ್ನ ತಂಗಿಗೆ, ಸಹೋದರಿಗೆ ಹೇಳ್ತಾ ಇದ್ದಾನೆ, ತಂಗಿಗೆ ಹೇಳ್ತಿದ್ದಾನೆ. ತಂಗಿಗೆ ಎಂದಪನ್, ತಂಗಿಗೆ ಹೇಳ್ತಿದ್ದಾನೆ, ಅಭೀತೆಯಾಗು, ಎಲ್ಲೋ ತಾಯೇ, ಎಲ್ಲೋ ತಂಗಿಯೇ, ಎಲ್ಲೋ ಸಹೋದರಿ, ಎಲ್ಲೋ ಅಭಯಮತಿ, ಯಾವುದೇ ಕಾರಣಕ್ಕೂ ನೀನು ಹೆದರಬೇಡ, ನೀನು ಹೆದರಬೇಡ, ನೀನು ಮರಣದ ದೆಸೆಯೊಳು, ಯಾವುದಕ್ಕೆ ನೀನು ಮುಂದಾಗುವಂತಹ ಏನು ಮರಣ ಏನಿದೆ ಅಥವಾ ನಿನ್ನ ಮರಣಕ್ಕಾಗಿ ನೀನು ಹೆದರಬೇಡ ಅಂಥೇಳಿ ಆತ ತನ್ನ ತಂಗಿಗೆ ಏನು ಮಾಡ್ತಿದ್ದಾನೆ, ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಆತ ಮಾಡ್ತಾ ಇದ್ದಾನೆ. ಇಲ್ಲಿಗೆ ಇಷ್ಟು ಸಾಕು, ಮುಂದಿನ ತರಗತಿಯಲ್ಲಿ ನೋಡೋಣ.